Welcome back to Vishalakshi Kannadathi YouTube channel. Ravichandran ನಟಿಸಿರುವ ಅಣ್ಣಯ್ಯ ಸಿನಿಮಾದ ನಟಿ aruna irani ಬಾಲಿವುಡ್ನ ಬಲು ಜನಪ್ರಿಯ ನಟಿಯರಲ್ಲಿ ಒಬ್ಬರು. ಹಲವಾರು ಸಿನಿಮಾಗಳಲ್ಲಿ ನಾಯಕಿಯಾಗಿ, ಪೋಷಕ ನಟಿಯಾಗಿ ನಟಿಸಿರುವ aruna irani ಅವರ ಖಾಸಗಿ ಜೀವನ ಬಹಳ ರಂಗಿನದ್ದಾಗಿತ್ತು. ಇದೀಗ ಅವರು ಬಾಲಿವುಡ್ನ ಹಿರಿಯ ನಟನೊಟ್ಟಿಗೆ ಇದ್ದ ತಮ್ಮ ಸಂಬಂಧದ ಬಗ್ಗೆ ಮಾತನಾಡಿದ್ದಾರೆ. ರವಿಚಂದ್ರನ್ ನಟಿಸಿರುವ ಅಣ್ಣಯ್ಯ ಸಿನಿಮಾ ಯಾರಿಗೆ ನೆನಪಿಲ್ಲ? ಆ ಬ್ಲಾಕ್ ಬಸ್ಟರ್ ಸಿನಿಮಾದಲ್ಲಿ ನಾಯಕನಷ್ಟೇ ಪ್ರಮುಖವಾದ ಪಾತ್ರ ನಾಯಕನ ತಾಯಿಯದ್ದು. ಆ ಪಾತ್ರದಲ್ಲಿ ನಟಿಸಿದ್ದು ಆಗಿನ ಸ್ಟಾರ್ ಬಾಲಿವುಡ್ ನಟಿ aruna irani. ಬಾಲನಟಿಯಾಗಿ ಚಿತ್ರರಂಗ ಪ್ರವೇಶಿಸಿದ aruna irani ಈವರೆಗೆ ಹಲವಾರು ಸಿನಿಮಾಗಳು ಮತ್ತು ಟಿವಿ ಶೋಗಳಲ್ಲಿ ನಟಿಸಿದ್ದಾರೆ. aruna irani ಅವರ ಖಾಸಗಿ ಜೀವನ ಸಿನಿಮಾ ರೀತಿಯಲ್ಲಿಯೇ ಹಲವು ಏರಿಳಿತಗಳನ್ನು ಕಂಡಿದೆ. ಇದೀಗ aruna irani ತಮ್ಮ ಖಾಸಗಿ ಜೀವನದ ಬಗ್ಗೆ ಮಾತನಾಡಿದ್ದು, ಬಾಲಿವುಡ್ನ ದಂತಕಥೆಗಳಲ್ಲಿ ಒಬ್ಬರು ಎನ್ನಲಾಗುವ ಸ್ಟಾರ್ ನಟರೊಬ್ಬರು ತಮ್ಮ ಜೀವನ ರೂಪಿಸಿದ ಜೊತೆಗೆ ಜೀವನ ಹಾಳು ಮಾಡಿದರು ಎಂದಿದ್ದಾರೆ. ತಮ್ಮ ಜೀವನದ ಬಗ್ಗೆ ಹಲವು ವಿಷಯಗಳನ್ನು aruna irani ಹಂಚಿಕೊಂಡಿದ್ದಾರೆ. ಮೆಹಮೂದ್ ಅಲಿ ಬಾಲಿವುಡ್ನ ಹೆಸರಾಂತ ಹಾಸ್ಯ ನಟ. ಅದರ ಜೊತೆಗೆ ಸಿನಿಮಾ ನಿರ್ದೇಶನ, ನಿರ್ಮಾಣ ಮತ್ತು ಗಾಯನವನ್ನು ಮಾಡಿದ್ದಾರೆ. aruna irani ಅವರು ಮೆಹಮೂದ್ ಅವರೊಟ್ಟಿಗೆ ಸಂಬಂಧ ಹೊಂದಿದ್ದರು. aruna irani ಹೇಳಿಕೊಂಡಿರುವಂತೆ ಅವರಿಗೆ ಚಿತ್ರರಂಗದಲ್ಲಿ ನೆಲೆ ಕಂಡುಕೊಳ್ಳಲು ಮೆಹಮೂದ್ ಬಹಳ ಸಹಾಯ ಮಾಡಿದ್ದರು. ನನಗೆ ಕೆಲಸವಿಲ್ಲದ ಸಮಯದಲ್ಲಿ ಮೆಹಮೂದ್ ಅವರು ತಮ್ಮ ಸಿನಿಮಾಗಳಲ್ಲಿ ಅವಕಾಶ ನೀಡಿದರು. ಔಲಾದ್, ಹಮ್ಜೋಲಿ ಮತ್ತು ನಯಾ ಜಮಾನ ಚಿತ್ರಗಳ ಮೂಲಕ ನನಗೆ ದೊಡ್ಡ ಬ್ರೇಕ್ ಸಿಕ್ಕಿತು. ಅವರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದರು ಮತ್ತು ನನಗೊಬ್ಬ ಮಾರ್ಗದರ್ಶಕನಂತಿದ್ದರು ಎಂದು ಅರುಣಾ ನೆನಪಿಸಿಕೊಂಡಿದ್ದಾರೆ. ಆದರೆ ಈ ಯಶಸ್ಸಿನ ನಡುವೆಯೇ ಇವರಿಬ್ಬರ ಸಂಬಂಧದ ಬಗ್ಗೆ ಹಬ್ಬಿದ ಒಂದು ವದಂತಿ ಅರುಣಾ ಅವರ ಕೆರಿಯರ್ಗೆ ಕೊಡಲಿ ಪೆಟ್ಟು ನೀಡಿತು. ನಾನು ಮತ್ತು ಮೆಹಮೂದ್ ಮದುವೆಯಾಗಿದ್ದೇವೆ ಎಂಬ ಸುದ್ದಿಯು ಚಿತ್ರರಂಗದಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿತು. ಆಗ ನಾನು ಯಾವುದೇ ಪತ್ರಿಕಾಗೋಷ್ಠಿ ನಡೆಸಿ ಇದನ್ನು ನಿರಾಕರಿಸುವಷ್ಟು ಧೈರ್ಯವಂತೆಯಾಗಿರಲಿಲ್ಲ. ಅಚ್ಚರಿ ಎಂದರೆ ಮೆಹಮೂದ್ ಕೂಡ ಈ ಸುದ್ದಿಯನ್ನು ಎಲ್ಲೂ ನಿರಾಕರಿಸಲಿಲ್ಲ. ಇದರಿಂದಾಗಿ ಇತರ ನಿರ್ಮಾಪಕರು ನಾನು ಇನ್ನು ಮುಂದೆ ಸಿನಿಮಾಗಳಲ್ಲಿ ನಟಿಸುವುದಿಲ್ಲ ಅಥವಾ ಮೆಹಮೂದ್ ಅಪ್ಪಣೆ ಇಲ್ಲದೆ ಕೆಲಸ ಮಾಡುವುದಿಲ್ಲ ಎಂದು ಭಾವಿಸಿದ್ದರು. ಹೀಗಾಗಿ ನನಗೆ ಬರುತ್ತಿದ್ದ ಹಲವು ಅವಕಾಶಗಳು ಕೈತಪ್ಪಿದವು ಎಂದು ಅವರು ನೋವಿನಿಂದ ಹೇಳಿದ್ದಾರೆ. ಒಂದು ಹಂತದಲ್ಲಿ aruna irani ಅವರಿಗೆ ಕೆಲಸವೇ ಇಲ್ಲದಂತಾಯಿತು. ಮೆಹಮೂದ್ ಅವರೇ ನನ್ನನ್ನು ಕೆಲಸ ಕೊಡಿಸಿ ಬೆಳೆಸಿದರು ಮತ್ತು ಅವರಿಂದಲೇ ನಾನು ಕೆಲಸ ಕಳೆದುಕೊಳ್ಳುವಂತಾಯಿತು ಎಂಬುದು ಅರುಣಾ ಹೇಳಿದ್ದಾರೆ.
ಅವರು ನನ್ನನ್ನು ಬಹಿರಂಗವಾಗಿ ಶೋಷಿಸಿದರು. ಇದರಲ್ಲಿ ಅವರದ್ದು ಮಾತ್ರವೇ ತಪ್ಪು ಎಂದು ನಾನು ಹೇಳಲಾರೆ. ಆದರೆ ನನ್ನ ಹೆಸರನ್ನು ಬಳಸಿ ಅವರು ಪಡೆದ ಲಾಭ ಅಥವಾ ಹಬ್ಬಿದ ಸುಳ್ಳು ಸುದ್ದಿಯಿಂದ ನನ್ನ ಜೀವನದ ಹಲವು ವರ್ಷಗಳು ವ್ಯರ್ಥವಾದವು ಎಂದು ಅವರು ತಿಳಿಸಿದ್ದಾರೆ. ನಾನು ಮೆಹಮೂದ್ ಅವರೊಟ್ಟಿಗೆ ಮದುವೆ ಆಗುವ ಇಚ್ಛೆ ವ್ಯಕ್ತಪಡಿಸಿದ್ದೆ. ಅವರು ಸಹ ನನ್ನನ್ನು ಮದುವೆ ಆಗುವುದಾಗಿ ಭರವಸೆ ನೀಡಿದ್ದರು. ಆದರೆ ಅವರು ಮದುವೆ ಆಗಲಿಲ್ಲ. ಅದು ನಂತರದ ದಿನಗಳಲ್ಲಿ ಒಳ್ಳೆಯದೇ ಆಯಿತು. ಅದಾಗಲೇ ಎರಡು ಮದುವೆ ಆಗಿದ್ದ ಮೆಹಮೂದ್ ಅವರು ಮೂರನೇ ಮದುವೆ ಆಗಲು ಹಿಂಜರಿಯುತ್ತಿರಲಿಲ್ಲ. ಆದರೆ ಅದು ನನ್ನನ್ನು ಇನ್ನಷ್ಟು ಸಮಸ್ಯೆಗೆ, ಇಕ್ಕಟ್ಟಿಗೆ ಸಿಲುಕಿಸಬಹುದಾಗಿತ್ತು. ಆ ದಿನಗಳಲ್ಲಿ ನಾನು ಮೆಹಮೂದ್ ಅವರನ್ನು ಸೆಳೆಯಲು, ಖುಷಿಪಡಿಸಲು ಏನು ಬೇಕಾದರೂ ಮಾಡಲು ನಾನು ತಯಾರಿದ್ದೆ. ಬಡತನದಿಂದ ಬಂದಿದ್ದ ನಾನು ಹಣ, ಜನಪ್ರಿಯತೆ ನೋಡಿದ್ದೆ ಆ ಸಂದರ್ಭದಲ್ಲಿ. ಅದು ನನ್ನ ಸ್ಥಿಮಿತ ಕಳೆದುಕೊಳ್ಳುವಂತೆ ಮಾಡಿತ್ತು ಎಂದಿದ್ದಾರೆ ನಟಿ. ಸೊ ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಯಾರೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.